ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, KPSC ವಿವಿಧ ಹುದ್ದೆಗಳಿಗೆ ಪರೀಕ್ಷಾ ದಿನಾಂಕಗಳನ್ನ ಪ್ರಕಟಿಸಿದ್ದಾರೆ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಮೂರು ತಿಂಗಳು ಕಂಪ್ಲೀಟ್ ಪರೀಕ್ಷಾ ಡೇಟ್ಗಳ ಬಿಸಿ ಶೆಡ್ಯೂಲ್ KPSC ಇಂದ ತುಂಬಿದೆ. ನೋಡೋಣ ಏನಿದೆ ಅಂತ. Group C, group B, K S ಆಗಿರ್ಬೋದು, ಪಶುಸಂಗೋಪನೆ ಮೀನುಗಾರಿಕೆ ಇಲಾಖೆ ಆಗಿರ್ಬೋದು, ಎಲ್ಲ ಡೇಟ್ಸ್ ಗಳನ್ನ ಒಂದು ಟೆಂಟೇಟಿವ್ ಡೇಟ್ಸ್ ಗಳನ್ನ ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ಆತುರ ಕಾತುರ ಅಂತ ಏನಕ್ಕೆ ಹಾಕಿದ್ದೀನಿ ಅದೆಲ್ಲ ಡಿಸ್ಕಸ್ ಮಾಡೋಣ. ಸಿ ಫಸ್ಟ್ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ, ಆ ನಾವು ಏನು group C group B video ಸರಣಿ ಹಾಕಿದಾಗ, ಹಂಗಾಗಿ ಇದನ್ನ ಡೀಟೇಲ್ ಆಗಿ ನಾನು KPSC ಏನು ಅನೌನ್ಸ್ ಆಗಿದೆ ಅದನ್ನ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ತುಂಬಾ ಜನ ಗೊತ್ತಿರುತ್ತೆ, ಆಲ್ರೆಡಿ ನೋಡಿರ್ತೀರಾ, ಗೊತ್ತಿಲ್ಲದವ್ರು ನೋಡ್ಕೊಳ್ಳಿ. ಸಿ ಫಸ್ಟ್ ಜನವರಿ ತಿಂಗಳಲ್ಲಿ ನಿಮ್ಗೆ ಇಲ್ಲಿ ಒಂದು ವಿಚಿತ್ರವಾಗಿ ಇಟ್ಬಿಟ್ಟಿದ್ದಾನೆ. ಯೂಶಲಿ ಏನ್ ಮಾಡ್ತಿದ್ದ, kannada ಪರೀಕ್ಷೆ ಬೇರೆ ದಿನ ಇರ್ತಾ ಇತ್ತು, ಹಾಗೆ ನಿಮ್ಗೆ ಪೇಪರ್ ಒನ್ ಪೇಪರ್ ಟು ಬೇರೆ ದಿನ ಇರ್ತಾ, ಒಂದು ಒಟ್ಟಿಗೆ ಇರ್ತಾ ಇತ್ತು ಅಲ್ವಾ, ಬೆಳಗ್ಗೆ ಮತ್ತೆ ಸಂಜೆ. ಆದ್ರೆ ಈ ಸಲ ಹಂಗ ಹಂಗ್ ಕೊಟ್ಟಿಲ್ಲ ಒಂದು ಶೆಡ್ಯೂಲ್. ಏನ್ ಮಾಡಿದ್ದಾರೆ ಇಲ್ಲಿ ನೋಡಿ, ಗ್ರೂಪ್ ಬಿ ಹುದ್ದೆಗಳೇನಿದೆ, group B okay R P C ಅಂದ್ರೆ non Hyderabad Karnataka first exams ನಡೆಯುತ್ತೆ. ಗ್ರೂಪ್ ಬಿ ಹುದ್ದೆಗಳಿಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಹಿಂದುಳಿದ ವರ್ಗ ಆಗಿರ್ಬೋದು, ಮತ್ತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಗಿರ್ಬೋದು, ಕೈಗಾರಿಕೆ ಒಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು. ಓಕೆ ನೋಡಿ, ಅವ್ರಿಗೆಲ್ಲರಿಗೂ ಕೂಡ kannada ಭಾಷಾ ಪರೀಕ್ಷೆ ಏನಿದೆ, ಯಾರು ಪಾಸ್ ಆಗಿರಲ್ಲ ಅವ್ರಿಗೆ, ಓಕೆ ಯಾರು ಫಸ್ಟ್ ಟೈಮ್ ಬರೀತಾ ಇರ್ತಾರ ಅವ್ರಿಗೆ, ಪಾಸ್ ಆಗಿದ್ರೆ ಫೈನ್, ಅವ್ರಿಗೆ ಹದಿನೆಂಟನೇ ತಾರೀಕಿದೆ ಜನವರಿ. ಹತ್ತೊಂಬತ್ತನೇ ತಾರೀಕು ಭಾನುವಾರ ನಿಮಗೆ ಮಧ್ಯಾಹ್ನ ಸಾಮಾನ್ಯ ಪತ್ರಿಕೆ ಇದೆ. ಅಂದ್ರೆ ಇದು ಎಲ್ಲಾ ಗ್ರೂಪ್ ಬಿ ಹುದ್ದೆಗಳ ಒಂದು ವಿವಿಧ ಹುದ್ದೆಗಳ ಏನು ನೋಡಿ, ಈಗ ಹಿಂದುಳಿದ ವರ್ಗಗಳ ಇಲಾಖೆ ಇಲ್ಲಿದೆ ನೋಡಿ, ಓಕೆ ಬೃಹತ್ ಬೆಂಗಳೂರು, ಇವೆಲ್ಲ ಹಿಂದುಳಿದ ಗ್ರೂಪ್ ಬಿ ಹುದ್ದೆಗಳು, ಕೈಗಾರಿಕೆ ಮತ್ತು ವಾಣಿಜ್ಯ ಆಗಿರ್ಬೋದು, ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಇವೆಲ್ಲ ಏನು ಎಕ್ಸಾಮ್ಸ್ ಗಳಿವೆ ಸ್ನೇಹಿತರೆ. ನೋಡಿ ಇಲ್ಲಿ ಪೇಪರ್ ಒನ್ ಹತ್ತೊಂಬತ್ತು ಒಂದಕ್ಕೆ ನಡೆಯುತ್ತೆ paper one. Okay paper two paper two ನಿಮ್ಗೆ ಗೊತ್ತಿದೆ, ಗ್ರೂಪ್ ಬಿ ಯ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಗಳಿಗೆ ನಿರ್ದಿಷ್ಟ ಸ್ಪೆಸಿಫಿಕ್ ಪೇಪರ್ ಇದೆ ಅಂತ. ಫಾರ್ ಎಕ್ಸಾಂಪಲ್ ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಮತ್ತು ವ್ಯವಸ್ಥಾಪಕರ ಹುದ್ದೆಗಳಿಗೆ ಇಪ್ಪತ್ತೈದನೇ ತಾರೀಕು ಜನವರಿ, ಇಪ್ಪತ್ತೈದು ಜಾನ್ ನಿಮ್ಗೆ ಪೇಪರ್ ಟೂ ಇರೋದು ಮಧ್ಯಾಹ್ನ. ಅಂದ್ರೆ ಪೇಪರ್ ಟು ಸಪರೇಟ್ ಇದೆ, ಪೇಪರ್ ಒನ್ ಸಪರೇಟ್ ಇದೆ ನಿಮ್ಗೆ, ಅಂಡ್ kannada ಪರೀಕ್ಷೆ ಸಪರೇಟ್ ಇದೆ ಡೇಟ್ಸ್ಗಳು. ಓಕೆ ಅರ್ಥ ಆಗ್ತಿದೆಯಲ್ಲ? ಇನ್ನು ನಮ್ಮ ಗ್ರೂಪ್ ಎ ಹುದ್ದೆ ಏನಿದೆ, ಲೆಕ್ಕ ಪರಿಶೋಧನಾ ಮುಖ್ಯ ಪರೀಕ್ಷೆ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ, ಗೊತ್ತಿದೆ ನಿಮ್ಗೆ. ಅದು ಮೂವತ್ ಇಪ್ಪತ್ತೇಳು ಮೂವತ್ತೊಂದಿದೆ. ಮತ್ತೆ ನಾನು ಹೈದರಾಬಾದ್ ಕರ್ನಾಟಕ ಇಪ್ಪತ್ತೊಂದು ಇಪ್ಪತ್ನಾಲ್ಕಿದೆ. ಇದು ಬಿಟ್ರೆ ಇನ್ನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಗಳಲ್ಲಿ ಇರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪೇಪರ್ ಟೂ ನಿಮಗೆ ಎಕ್ಸಾಮು ಮೂವತ್ತೊಂದನೇ ತಾರೀಕು ಬೀಳುತ್ತೆ. ಫೆಬ್ರವರಿಯಲ್ಲಿ ನಿಮ್ಗೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ Non Hyderabad Kannada R P S C paper two ಎರಡು ಎರಡಕ್ಕಿದೆ, ಫೆಬ್ರವರಿ ಸೆಕೆಂಡ್ ಇದೆ. ಓಕೆ, ಸೊ ಈ ತರ ಹುದ್ದೆಗಳಿದೆ ಸ್ನೇಹಿತರೆ. ಜಲಸಂಪನ್ಮೂಲ ಇಲಾಖೆಗಳ ಸಂಬಂಧಪಟ್ಟಂತ ಹುದ್ದೆಗಳು ನಿಮಗೆ ಎಂಟು ಎರಡಕ್ಕಿದೆ. ಲೋಕೋಪಯೋಗಿ ಇಲಾಖೆಯ ಸಹಾಯ ಕಾರ್ಯಪಾಲಕ ಇಂಜಿನಿಯರ್ ಹುದ್ದೆಗಳಿಗೆ ಹತ್ತು ಎರಡಿದೆ. ಓಕೆ, ಸೊ ಇದು ಹೈದರಾಬಾದ್ ಕರ್ನಾಟಕಕ್ಕೆ. ಈಗ ಹೈದರಾಬಾದ್ ಕರ್ನಾಟಕಕ್ಕೆ ಬಂದ್ರೆ ನಾನು ನಿಮ್ಗೆ ಹೇಳಿದೀನಿ ಫಸ್ಟ್ ಈ ಎಲ್ಲ ಹುದ್ದೆಗಳ ಒಂದು ನಿರ್ದಿಷ್ಟ ಪತ್ರಿಕೆಗಳು ಏನಿದೆ ಎಕ್ಸಾಮ್ಸ್ ಗಳಾದ್ಮೇಲೆ ಬೇರೆ ಬೇರೆ ದಿನಾಂಕಗಳಲ್ಲಿ ನೋಡಿ, ಜನವರಿ ಫೆಬ್ರವರಿ ತಿಂಗಳಲ್ಲಿ ಬೇರೆ ಬೇರೆ ಡೇಟು ನೀವು ನೋಡ್ಕೊಳ್ಳಿ. ನಿಮ್ಗೆ ಯಾವ್ದು ಯಾವ್ದು ಎಕ್ಸಾಮು ಯಾವ ಡಿಪಾರ್ಟ್ಮೆಂಟ್ಗೆ ಅಪ್ಲೈ ಮಾಡಿದ್ರೆ ಯಾವತ್ತು ಅಂತ ಇಲ್ಲಿದೆ ನೋಡ್ಕೊಳ್ಳಿ. ಓಕೆ, ಇದನ್ನ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀನಿ, ಅಲ್ಲಿಂದ ಕೂಡ ತಗೊಳ್ಳಿ ಸ್ನೇಹಿತರೆ. ಅಂಡ್ ಇದಾದ ಮೇಲೆ ನಿಮಗೆ ನಡೆಯುತ್ತೆ ಎಗೇನ್ ಯಾರಿಗೆ ಸರ್, ಹೈದರಾಬಾದ್ ಕರ್ನಾಟಕ ಈ ಗ್ರೂಪ್ ಬಿ ಹುದ್ದೆಗಳ ಹೈದರಾಬಾದ್ ಕರ್ನಾಟಕಕ್ಕೆ ನಿಮ್ಗೆ ಇಪ್ಪತ್ತೆರಡು ಎರಡು ಓಕೆ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಫೆಬ್ರವರಿ ಇಪ್ಪತ್ತೆರಡಕ್ಕೆ kannada ಭಾಷಾ ಪರೀಕ್ಷೆ ಇರುತ್ತೆ. ಪೇಪರ್ ಒನ್ ಪೇಪರ್ ಒನ್ ಬಂದು ಇಪ್ಪತ್ತ್ ಮೂರು ಎರಡು ಭಾನುವಾರ ಇರುತ್ತೆ. ಅಂಡ್ ಪೇಪರ್ ಟೂ ನಿರ್ದಿಷ್ಟ ಪತ್ರಿಕೆ ಇದೆ ಹೈದರಾಬಾದ್ ಕರ್ನಾಟಕ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ ಅದು ಬೇರೆ ಬೇರೆ ದಿನ ಇರುತ್ತೆ. ಈಗ ಹಿಂದುಳಿದ ವರ್ಗಗಳು ನೋಡಿದ್ರೆ ಎರಡು ಮೂರಕ್ಕಿದೆ ನೋಡಿ. ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ನಿಮಗೆ ಒಂದೇ ತಿಂಗಳು ಜನವರಿ ಇಪ್ಪತ್ತೈದರೊಳಗೆ ಮುಗಿದು ಹೋದ್ರೆ ಎರಡು ಮೂರು ತನಕ ಕಾಯಬೇಕು ಹೈದರಾಬಾದ್ ಕರ್ನಾಟಕದ ಕರ್ನಾಟಕದ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಎಕ್ಸಾಮ್ಸ್ಗೆ. ಹಾಗೆ ಕಾರ್ಖಾನೆ ಬಾಯ್ಲರ್ ಕೈಗಾರಿಕಾ ಸುರಕ್ಷತೆ ಆ ಡಿಪಾರ್ಟ್ಮೆಂಟ್ ಅವ್ರಿಗೆ ಎಂಟು ಮೂರು ತನಕ ಆಗುತ್ತೆ. ಇದು ಹೈದರಾಬಾದ್ ಕರ್ನಾಟಕದ ಎಕ್ಸಾಮ್ಸ್ ಡೇಟ್ಸ್ಗಳು, ಯಾವುದು ನಿರ್ದಿಷ್ಟ ಪತ್ರಿಕೆ. ಇವೆಲ್ಲ ನಿಮಗೆ ಪೇಪರ್ ಟು ಸ್ಪೆಸಿಫಿಕ್ ಪೇಪರ್ಗೆ ಅರ್ಥ ಆಗ್ತಿದೆಯಲ್ಲ. ಅಂಡ್ ಎಲ್ಲ ಪೇಪರ್ಗಳು ಏನಿದೆ ಗ್ರೂಪ್ ಬಿದು ಎಲ್ಲ ನಿಮ್ಗೆ ಎಂ ಸಿ ಕ್ಯೂ ಮಾದರಿ. ತುಂಬಾ ಜನ ಅದು ಕೂಡ ಕಮೆಂಟ್ ಮಾಡ್ತಾ ಇದ್ರು, ಇದು ಗ್ರೂಪ್ ಬಿ ಏನಿದೆ ಇದು ಎಂ ಸಿ ಕ್ಯೂ ಮಾದರಿ, ಯಾವುದೇ ಡಿಸ್ಕ್ರಿಪ್ಷನ್ ಪೇಪರ್ ಅಲ್ಲ. ಓಕೆ, ಎಲ್ಲ ಡೌಟ್ಸ್ ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದಾದ್ಮೇಲೆ ನಿಮಗೆ ಗ್ರೂಪ್ ಸಿ ಹುದ್ದೆಗಳು ವಿವಿಧ ಇಲಾಖೆಗಳಲ್ಲಿ ನಿಮ್ಗೆ ಟೆಕ್ನಿಕಲ್ ಅಂದ್ರೆ ಏನು above degree below degree call ಮಾಡಿದ್ರಲ್ಲ, ಸೊ ಅವ್ರಿಗೆ ಅಂದ್ರೆ non Hyderabad Karnataka R P C ಅಂತ ಏನ್ ಕರಿತೀವಿ ಅವ್ರಿಗೆ ನಿಮಗೆ ಇರ್ತಕ್ಕಂಥದ್ದು ಹದಿನೈದು ಮೂರು kannada ಭಾಷಾ ಪರೀಕ್ಷೆ ಅಂದ್ರೆ ಮಾರ್ಚ್ ಹೋಗ್ಬೇಕಾಗತ್ತೆ. ಹಾಗೆ ಪೇಪರ್ ಒನ್ ನಿಮ್ಗೆ ಹದಿನಾರು ಆ ತಾರೀಕಿರುತ್ತೆ, ಪೇಪರ್ ಟು ಅವತ್ತೇ ಬೀಳುತ್ತೆ. ಗ್ರೂಪ್ ಬಿ ಮಾತ್ರ ಹಂಗ್ ಮಾಡಿದ್ದಾನೆ, ಯಾಕಂದ್ರೆ ನಿರ್ದಿಷ್ಟ ಪತ್ರಿಕೆ ಇರೋದ್ರಿಂದ ಎಲ್ಲರಿಗೂ ಜಿ ಕೆ ಸೇಮ್ ಇರೋದ್ರಿಂದ ಒಂದು ಜಿ ಕೆ ಇಟ್ಟಿದ್ದಾನೆ, ಸ್ಪೆಸಿಫಿಕ್ ಪೇಪರ್ ಬೇರೆ ಡೇಟ್ಗಳಲ್ಲಿ ಇಟ್ಟಿದ್ದಾನೆ. ಬಟ್ ಗ್ರೂಪ್ ಸಿ ಅಂದ್ರೆ ಗೊತ್ತಿಲ್ಲ ನಿಮಗೆ, ಪೇಪರ್ ಟು ನಿಮ್ಗೆ ಪೇಪರ್ ಒನ್ ಪೇಪರ್ ಟು ಎಲ್ಲ ಸೇಮು. ಪೇಪರ್ ಟೂ ನಿಮಗೆ ಎಲ್ಲರಿಗೂ ಕೂಡ ಒಂದೇ ಇರುತ್ತೆ, ಅಂದ್ರೆ kannada ಇರುತ್ತೆ, ಇಂಗ್ಲಿಷ್ ಇರುತ್ತೆ, ಕಂಪ್ಯೂಟರ್ ಇರುತ್ತೆ. ಸೊ ಇದು ಗ್ರೂ ಇದು ಪೇಪರ್ ಒನ್ ಜಿ ಕೆ ಇರುತ್ತೆ. ಸೊ ಹಾಗಾಗಿ ಒಂದೇ ದಿನದಲ್ಲಿ ಇದನ್ನ ಮುಗಿಸ್ತಾರೆ ಗ್ರೂಪ್ ಸಿ. ಓಕೆ, ಅಂಡ್ ಪಶುಸಂಗೋಪನೆ ಮೀನುಗಾರಿಕೆ ಇಲಾಖೆಗೆ ಹದಿನೆಂಟು ಮೂರಿದೆ, ಹತ್ತೊಂಬತ್ತು ಮೂರಿದೆ, ಹತ್ತೊಂಬತ್ತು ಮೂರಿದೆ. ಇಲ್ಲಿ ಗೆಜೆಟೆಡ್ ಕೆ ಎಸ್ ಮೇನ್ ಪರೀಕ್ಷೆ ಕೂಡ ನಿಮ್ಗೆ ಈ ಡೇಟ್ಸ್ ನ ಅನೌನ್ಸ್ ಮಾಡಿದ್ದಾನೆ, ಟೆಂಟೇಟಿವ್ ಡೇಟ್ಸ್ ಕೂಡ ಸ್ನೇಹಿತರೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತೆ ಒಂದು ಎರಡು ಅಂದ್ರೆ ಇಪ್ಪತ್ತೆಂಟು ಮೂರು ಮಾರ್ಚ್, ಇಪ್ಪತ್ತೊಂಬತ್ತು ಮಾರ್ಚ್, ಒಂದನೇ ತಾರೀಕು ಏಪ್ರಿಲ್, ಎರಡನೇ ತಾರೀಕು ಏಪ್ರಿಲ್.
ಇಷ್ಟು ಬೇಗ ಆತುರ ಬೇಕಾಗಿರ್ಲಿಲ್ಲ. ಎಸ್, ಬೇರೆ ಎಕ್ಸಾಮ್ಸ್ ಗಳಂತೂ ಆಲ್ರೆಡಿ ಈ ತಿಂಗಳಿಂದಲೇ ಮಾಡ್ಬೋದಾಗಿತ್ತು, ತುಂಬಾ ಹೊತ್ತಿಂದ ಕಾಯ್ತಾ ಇದ್ರು ಸ್ಟೂಡೆಂಟ್ಸ್ಗಳು. ಬಟ್ ಕೆ ಎಸ್ ಇನ್ನು ಪ್ರಿಲಿಮ್ಸ್ ಆಗಿಲ್ಲ. ಎಸ್, ಈಗ ಮೇನ್ಸ್ ಅನೌನ್ಸ್ ಮಾಡೋದು ಒಳ್ಳೇದೇ, ಯಾಕಂದ್ರೆ ಅದಕ್ಕೆ ತಕ್ಕಂತೆ ಕಂಪರೆನ್ಸಿವ್ ನೀವು ಇನ್ನೂ ಎರಡು ತಿಂಗಳು ಮುಂಚೆ ಅನೌನ್ಸ್ ಮಾಡಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು. ಒಟ್ಟಿಗೆ ಓದ್ಕೊಳ್ಳೋರು ಮೇನ್ಸ್ ಯಾವಾಗ ಆಗುತ್ತೆ ಏನಾಗುತ್ತೆ ಅದಕ್ಕೆ ತಕ್ಕಂತೆ ಪ್ರಿಪರೇಷನ್ ಆಗಿರೋರು. ಇನ್ನೇನು ಎಕ್ಸಾಮ್ ಇದೆ ಇಪ್ಪತ್ತೊಂಬತ್ತು ಡಿಸೆಂಬರ್ ಇದೆ ಎಕ್ಸಾಮ್ ಅಂದಾಗ ಪ್ರಿಲಿಮ್ಸ್ ಅದು ನಡೆಯುತ್ತೆ ಇಲ್ವೋ ಅನ್ನೋದು ಡೌಟ್ಸ್ಗಳು ತುಂಬಾ ಜನಕ್ಕೆ. ಯಾಕಂತಂದ್ರೆ ಅದು ಕೋರ್ಟಲ್ ಸ್ಟೇ ಆಗಿದೆ, ಅದು ಇನ್ನು ನಡೀತಾ ಇದೆ, ಅದು ನಡೆಯುತ್ತೆ ಇಲ್ವೋ ಗೊತ್ತಿಲ್ಲ. Prelims K S prelims in mains exam announce ಮಾಡಿದ್ದೀರಾ ಅದು ಈ ಟೈಮ್ ಅಲ್ಲಿ. ಎಸ್, ಮಾಡ್ಬೇಕು, ಮೊದ್ಲೇ ಮಾಡಿದ್ರೆ ಇನ್ನು ಒಳ್ಳೇದು. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಪ್ರಿಲಿಮ್ಸ್ ನಡೆಯೋದೇ ಇಲ್ವೋ ಡೌಟ್ ಅನ್ನೋ ಅನ್ನೋ ಟೈಮಲ್ಲಿ ನೀವು ಇದನ್ನ ಅನೌನ್ಸ್ ಮಾಡ್ತೀರಾ. ಎಸ್, ಬಟ್ ನೀವು ಎಕ್ಸಾಮ್ ಸ್ಟೂಡೆಂಟ್ಸ್ ಏನ್ ಮಾಡ್ಬೇಕು, ಈ ಡೇಟ್ಸ್ ಗಳಿಗೆ ಸ್ಟಿಕ್ ಆನ್ ಆಗಿ ನಿಮ್ಮ ಪ್ರಿಪರೇಷನ್ ಲೆವೆಲ್ ಹಿಂಗಿರಬೇಕು ಸ್ನೇಹಿತರೆ. ಪ್ರಿಲಿಮ್ಸ್ ಟ್ವೆಂಟಿ ನೈನ್ತ್ ಡಿಸೆಂಬರ್ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮೇನ್ಸ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು March and first and second April two thousand twenty five ಇದೆ ಅನ್ನೋ ಡೇಟ್ ಇಟ್ಕೊಂಡು ಪ್ರಿಪೇರ್ ಆಗ್ಬೇಕಾಗುತ್ತೆ. ಓಕೆ, ಸೊ ಇದು ಒಂದಷ್ಟು ಪ್ರಮುಖವಾದ ಡೇಟ್ಸ್ಗಳು. ಅಂಡ್ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳು ನೋಡಿ, ನಾವು ಗ್ರೂಪ್ ಸಿ ಗೆ P D O group C ಎಲ್ಲ ಒಂದೇ ಸೇಮ್ ಸಿಲೆಬಸ್ ನಾವು ಮಾಡಿದೀವಿ ಆಲ್ರೆಡಿ. ನಾವು ಮ್ಯಾರಥಾನ್ ವಿಡಿಯೋಗಳು ರಿವಿಷನ್ ಸೀರೀಸ್ಗಳು ಮಾಡಿದ್ವಿ. ಇನ್ನೂ ಮೂರು ತಿಂಗಳು ಟೈಮ್ ಇದೆ, ನಮ್ಮ ಪ್ಲೇ ಲಿಸ್ಟ್ ಗಳಿವೆ, ನಾನು ಬೇಕಾದ್ರೆ ಲಿಂಕ್ಸ್ ಎಲ್ಲ ಕೊಡ್ತೀನಿ, ಆರಾಮಾಗಿ ಓದಿ. ಇನ್ನು ಗ್ರೂಪ್ ಬಿ ಗೆ ಆಲ್ರೆಡಿ ನಮ್ಮ ಥಿಯರಿ ಕ್ಲಾಸ್ ಇದೆ, ತುಂಬಾ ಜನ ಪಿ ಡಿ ಎಫ್ ತಗೊಂಡಿದ್ರ ತಗೊಂಡಿಲ್ಲ, ಲಿಂಕ್ ಕೊಡ್ತೀನಿ ತಗೊಳ್ಳಿ. ನಿಮ್ಮ ಇಮೇಲ್ ಐಡಿ ಬರುತ್ತೆ, ಇಮೇಲ್ ಐಡಿ ಕರೆಕ್ಟ್ ಆಗಿ ಕೊಡಿ. ಅಲ್ಲಿ ನಿಮ್ಗೆ ಡೌನ್ಲೋಡ್ ಅಂತ ಬಂದಿರುತ್ತೆ, ಆರ್ಡರ್ ಐಡಿ ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಗ್ರೂಪ್ ಬಿ ಹಿಂದುಳಿದ ವರ್ಗಗಳದ್ದು ನಾವು ಕಂಪ್ಲೀಟ್ ಮಾಡಿದ್ವಿ. ಅಂಡ್ ತುಂಬಾ ಜನ ಎಂ ಸಿ ಕ್ಯೂ ಕೇಳ್ತಾ ಇದ್ದಾರೆ, ಎಂ ಸಿ ಕ್ಯೂ ಸರಣಿ ನಾವ್ ಏನ್ ಮಾಡ್ತಾ ಇದೀವಿ ಅದು ಕಂಟಿನ್ಯೂ ಮಾಡ್ತೀವಿ. ಎಂ ಸಿ ಕ್ಯೂ ಕೂಡ ತುಂಬಾ ಜನ ಪಿ ಡಿ ಎಫ್ ಕೇಳ್ತಾ ಇದ್ದಾರೆ ಸ್ನೇಹಿತರೆ, ಯಾಕಂದ್ರೆ ನಮ್ದು K P S C level high level questions ಗಳು ನಾವ್ ಏನ್ ಮಾಡಿದೀವಿ. ಸೊ ತುಂಬಾ ಜನ ಕೇಳ್ತಾ ಇದ್ರ, ಅದು ರೆಡಿ ಇದೆ, ಅದು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ಬೈ ಏನೋ ವಿತ್ ಇನ್ ಎ ವೀಕ್ ಒಳಗೆ ನಿಮ್ಗೆ ಅದನ್ನ ಮಾಡ್ತೀವಿ. ಅಂಡ್ ವಿಡಿಯೋ ಸರಣಿಗಳು ಕೂಡ ಈ ಎಂ ಸಿ ಕ್ಯೂಸ್ ಗಳು ಕೂಡ ಬರುತ್ತೆ ಮುಂದೆ. ಥಿಯರಿ ಕ್ಲಾಸ್ ಆಲ್ರೆಡಿ ಕಂಪ್ಲೀಟ್ ಮಾಡಿದೀವಿ ನಾವು, ಫ್ರೀ ಆಗಿ ನೋಡಿ. ಪಿ ಡಿ ಎಫ್ ಬೇಕಾದ್ರೆ ತಗೊಳ್ಳಿ, ಥಿಯರಿ ಕ್ಲಾಸ್ ನೋಡ್ಕೊಳ್ಳಿ, ಕ್ಲಾಸ್ ಫ್ರೀ ಆಗಿದೆ ನಮ್ಮ ಯೂಟ್ಯೂಬ್ ಅಲ್ಲಿ ಪ್ಲೇ ಲಿಸ್ಟ್ ಅಲ್ಲಿ. ಎಂ ಸಿ ಕ್ಯೂಸ್ ಕೂಡ ಇದೆ, M C Qs P D F ಬೇಕು ಅಂತ ಇದ್ರೆ ಅದಕ್ಕಾಗಿ ಅದನ್ನ ಬಿಡ್ತಾ ಇದೀವಿ, ಅಥವಾ ನಮ್ಮ ಎಂ ಸಿ ಕ್ಯೂ ವಿಡಿಯೋ ಸರಣಿಗಳನ್ನ ನೋಡ್ಕೊಳ್ಳಿ. ಓಕೆ, ಕಂಟಿನ್ಯೂಸ್ ಆಗಿ ವಿಡಿಯೋ ಸರಣಿಗಳ ಇದ್ರ ಬಗ್ಗೆ ಮಾಡೋಣ. ಅಂಡ್ ಕೈಗಾರಿಕಾ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಗಳದ್ದು ಕೇಳ್ತಾ ಇದ್ರೆ ತುಂಬಾ ಜನ, ಅದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ನಾನು ಅಶ್ಯೂರ್ ಮಾಡಕ್ ಪ್ರಾಮಿಸ್ ಮಾಡೋದು, ಅಶ್ಯೂರ್ ಮಾಡಲ್ಲ. ತುಂಬಾ ಜನ ಸರ್ ಕ್ಲಾಸ್ ಮಾಡಕ್ ಆಗಿಲ್ಲ, ಟೈಮ್ ಇಲ್ಲ ಅಂದ್ರೆ ಪಿ ಡಿ ಎಫ್ ಆರ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. Industrial department K P S ಇದು ಇಂಡಸ್ಟ್ರೀಸ್ ಇದು ಆ ತುಂಬಾ ದೊಡ್ಡ ಸಿಲೆಬಸ್ ಆಗಿರೋದ್ರಿಂದ ಬೇರೆ ಬೇರೆ ಎಕ್ಸಾಮ್ ಇಂದ ಮಾಡಕ್ ಆಗಿಲ್ಲ. ಟ್ರೈ ಮಾಡ್ತೀನಿ ಸ್ನೇಹಿತರೆ, ನಾನು ಅಶ್ಯೂರ್ ಮಾಡಲ್ಲ, ಬಟ್ ಟ್ರೈ ಮಾಡ್ತೀನಿ. ಪಾಸಿಬಲ್ ಮುಂಚೆ ಕೊಡಕ್ಕೆ ಅದನ್ನ ಟ್ರೈ ಮಾಡ್ತೀನಿ, ಪಿ ಡಿ ಎಫ್ ಅದನ್ನ ಮಾಡಿ ಟೈಮ್ ಸಿಕ್ಕಿದ್ರೆ. ಓಕೆ, ಸೊ ಅದನ್ನ ಅಶ್ಯೂರ್ ಮಾಡಲ್ಲ, ಬಟ್ ಟ್ರೈ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನನ್ಗೆ ನಮ್ ಕೈಲಾದಷ್ಟು ಟ್ರೈ ಮಾಡ್ತೀವಿ. ಫೈನ್. ಸೊ ಇದಿಷ್ಟು ಪ್ರಮುಖವಾಗಿ ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು ಸ್ನೇಹಿತರೆ. ಈ ಎಲ್ಲ ಲಿಂಕ್ಸ್ ಗಳನ್ನ ಕೊಡ್ತೀನಿ, ವಿಡಿಯೋಸ್ಗಳು, ಪ್ಲೇಲಿಸ್ಟ್ಗಳು ನಾವೇನ್ ಮಾಡಿದೀವಿ ಗ್ರೂಪ್ ಬಿ ಗ್ರೂಪ್ ಸಿ ಗೆ ಸಂಬಂಧಪಟ್ಟಂತೆ ಲಿಂಕ್ಸ್ ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಅಥವಾ ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ, ಅಲ್ಲೂ ಕೂಡ ಲಿಂಕ್ಸ್ ನ ಶೇರ್ ಮಾಡ್ತೀವಿ. ಎಕ್ಸಾಮ್ಸ್ಗೆ ನೀವು ಹೆಲ್ಪ್ ಆಗ್ತಕ್ಕಂಥ ಇನ್ಫಾರ್ಮೇಶನ್ಸ್ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.